Friends, welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ಎಗ್ ಬುರ್ಜಿ ಹೇಗೆ ಮಾಡುವುದು ಸಿಂಪಲ್ಲಾಗಿ ಅಂತ ತೋರಿಸ್ಕೊಡ್ತೀನಿ ನಾನು. ನೋಡೋಣ ಬನ್ನಿ, ಬೇಕಂತ ತೋರಿಸ್ಕೊಡ್ತೀನಿ ನಾನು. ಸಿಂಪಲ್ಲಾಗಿ ಮಾಡುವ ವಿಧಾನ ನೋಡೋಣ ಬನ್ನಿ. ಬೇಕಾಗಿರೋ ಐಟಮ್ಸ್ ಇಷ್ಟು ಸಾಕಾಗುತ್ತೆ. ಈರುಳ್ಳಿ, ಟೊಮೊಟೊ, ಚಿಲ್ಲಿ ಆದರೆ ಸಾಕು. ಮೆಣಸಿನ್ಕಾಯಿ, ಟೊಮೊಟೊ ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ಹಚ್ಕೋಬೇಕೀಗ. ಹಚ್ಕೊಂಡಿದ್ವಲ್ಲ, ಎಲ್ಲ ಚೆನ್ನಾಗಿ ಹಚ್ಕೊಂಡಿನಿ ಸಣ್ಣಕ್ಕೆ. ಬಾಂಡಿ ಇಟ್ಟಿದ್ದೀನಿ, ಆಯಿಲ್ ಸೇರಿಸ್ಕೊಂಡಿದ್ದೀನಿ ಈಗ ಕಾಯಲಿಕ್ಕೆ. ಆಯಿಲೆಲ್ಲ ಕಾದಿದೆ, ಈಗ ಈರುಳ್ಳಿ ಸೇರಿಸ್ಕೊತೀನಿ. ಈಗ ಚಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಆನಿಯನ್ ಎಷ್ಟು ಖಾರ ಇತ್ತು ಗೊತ್ತಾ, ಕಟ್ ಮಾಡ್ತಿದ್ರೆ ಕಣ್ಣಲ್ಲೆಲ್ಲ ನೀರು ಬಂತು. ಹಾಗಾಗಿ ನಾನು ಮೀಡಿಯಮ್ ಹಚ್ಕೊಂಡಿದ್ದೀನಿ. ನಿಮಗಿನ್ನೂ ಜಾಸ್ತಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು ಆನಿಯನ್ನು. ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ಕೊತಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಈಗ. ಈ ಥರನೇ ಆಗಬೇಕು. ಈಗ ಟೊಮೊಟೊ ಸೇರಿಸ್ಕೊತೀನಿ. ಟೊಮೊಟೊ ಎಲ್ಲ ಟೊಮೊಟೊ ಎಲ್ಲ ಬೇಗ ಸಾಫ್ಟ್ ಆಗಬೇಕಂದ್ರೆ ಸಾಲ್ಟ್ ಸೇರಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಹಾಕ್ರಿ ಸಾಲ್ಟನ್ನ. ಲಿಟ್ಲ್ ಕ್ಲೋಸ್ ಮಾಡೋಣ, ಬೇಗನೆ ಸಾಫ್ಟ್ ಆಗುತ್ತೆ. ಇದು ಕ್ಲೋಸ್ ಮಾಡಿದ್ದೆಲ್ಲ ಲಿಟ್ಲು ಓಪನ್ ಮಾಡೋಣ ಈಗ. ನೋಡಿ ಎಷ್ಟು ಮ್ಯಾಶ್ ಆಗಿದೆ ಎಲ್ಲ ಟೊಮೊಟೊ ಎಲ್ಲ. ಚಿಟಿಕೆಯಷ್ಟು ಅರಿಶಿನ ಸೇರಿಸ್ತಿದ್ದೀನಿ. ಈಗ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಟೂ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಮೊಟ್ಟೆ ಸೇರಿಸ್ಕೊತಾ ಇದ್ದೀನಿ. ಸೇಮ್ ಅದೇ ಥರನೇ ಎಲ್ಲ ಮೊಟ್ಟೆ ಸೇರಿಸ್ಕೊಂಡಿದ್ದೀನಿ. ಈಗ ಒಂದು ಐದು ನಿಮಿಷ ನಿಟ್ಲು ಕ್ಲೋಸ್ ಮಾಡ್ತೀನಿ. ಈಗ ಈಗ ಓಪನ್ ಮಾಡ್ತೀನಿ. ಈಗ ಎಲ್ಲ ಮ್ಯಾಶ್ ಮಾಡ್ಕೊಳೋಣ. ಈಗ ಚಿಕನ್ ಮಸಾಲ ಸೇರಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಧನಿಯಾ ಪೌಡ್ರ್ ಸೇರಿಸ್ಕೊತೀನಿ.
ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿಯಾಗಿದೆ. ಇದು ರೊಟ್ಟಿಗಂತೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ರೊಟ್ಟಿ, ಚಪಾತಿ ತುಂಬ ಚೆನ್ನಾಗಿರುತ್ತೆ. ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ. ರುಚಿಯಾದ ಎಗ್ ಬುರ್ಜಿ ರೆಡಿಯಾಗಿದೆ ಇದು. ಯಾರಿಗೆಲ್ಲ ಇಷ್ಟ ಆಗಿದೆ ಫ್ರೆಂಡ್ಸ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಂಪಲಾಗೈತೆ ಫ್ರೆಂಡ್ಸ್, ಇದು ಸಿಂಪಲಾಗಿ ಮಾಡ್ಕೋಬೋದು ಮನೆಯಲ್ಲಿ. ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಬಾಯ್. ಮುಂದಿನ ವೀಡಿಯೋದಲ್ಲಿ ಇನ್ನೂ ಸುಲಭವಾಗಿ ಈಸಿಯಾಗಿ ಮಾಡುವ ರೆಸಿಪಿಗಳಲ್ಲಿ ಜೊತೆ ಸಿಗೋಣ. Okay, bye.